ನಮ್ಮ ಎರಡು ಮ್ಯಾಳಿಗೆ ಇದೊಂದ ಬಹಳ ಭಾರ ಮಾಡಿದ್ರಿ ನೀವು. ಯಾಕಂತಂದ್ರ ತುಂಬಿದ ಕೊಡ ಇತ್ತಂದ್ರ ಅದು ತುಳುಕಂಗಿಲ್ಲ, ಅರವಾಡ ಇತ್ತಂದ್ರ ಅದು ತುಳುಕ್ತದ, ಹೊತ್ತವನರೇ ಕೆಡುತ್ತದ, ತಾಯಿರಿದ್ದದ್ದು ಏನಾರ ಮಾಡ್ಕೋತದ. ನೀವು ಬಂದ ತಕ್ಷಣ ಕಡೆ ಕಟ್ಟಿದ್ದು ನೋಡ್ತೀನಿ ಅಂದ್ರ ಮತ್ತೆ ಅವ್ರ ಮ್ಯಾಲ್ಗಳಾದ್ರೆ ಜಗಳಾಡೋದು. ಆದ್ರೂ ಕೂಡ ಅದ್ರದ ಟೈಮ್ ಹೋಗ್ಯದ, ಈಗ ನಮ್ಮಲ್ಲಿ ಉಳಿದಿಲ್ಲ ಅದು. ನಾನು ಅಂತ ಅದು ಹೋಗ್ಯದ, ಯಾವಾಗ ಗುರುವಿನ ಹಸ್ತ ಮೂಡ್ಯದ ಅದು ಹೋಗ್ಯದ. ಆಳಗಿ ಊರಾಗ ಕೈ ಮುಗಿದು ನಿಮ್ಗೊಂದು ಮಾತು ಹೇಳ್ತೀನಿ. ಒಂದು ಊರೊಳಗ ಒಬ್ಬ ತತ್ವಜ್ಞಾನಿ, ಒಬ್ಬ ಪುರಾಣ ಪಂಡಿತ, ಒಬ್ಬ ಕಲಾವಂತ ಹುಟ್ಟಬೇಕಾದ್ರೆ ತಾಯಿ ತಂದೆ ಆಶೀರ್ವಾದ ಅಟ್ಟ ಅಲ್ಲ, ಈ ಊರಿನ ಮಣ್ಣಿನ ಋಣ, ನೀರಿನ ಗುಣ, ನಿಮ್ಮ ಊರಿಂದ ಎಲ್ಲರೂ ಆಶೀರ್ವಾದ ಇರ್ತದ. ಪುಣ್ಯಾತ್ಮರೇ, ನಮ್ಮ ಮಾಳಿಂಗರಾಯನ ಮಠ ಮನೆ ಒಳಗ ನಾಳೆ 8ನೇ ತಿಂಗಳದೊಳಗ 38 ವರ್ಷ ಮುಗಿದು ನಾ ಕಾರ್ಯಕ್ರಮ ಮಾಡಕತ್ತಿ. ನನ್ನ ಜೀವನದೊಳಗ ನಾ ಇಟ್ಟು ಶಾನೆ ಆಗ್ಬೇಕಾದ್ರೆ ತಪ್ಸಿ ಸಿದ್ದನಗೌಡ ಕಾರಣ. ಸಿದ್ದನಗೌಡ ಹಿಂಗ ಕಾಡ್ತಿದ್ದ ನನಗ. ಒಂದು ಪ್ರಶ್ನೆ ಕೇಳಪ್ಪ ಅಂದ್ರೆ ಅದ್ರ ಉತ್ತರ ಹುಡುಕುತ್ತಕ ಕೂತು ಕೂತು ತಿಂತಿದ್ದಿಲ್ಲ, ಕಣ್ಣಿಗೆ ಕಣ್ಣು ಹಚ್ತಿದ್ದಿಲ್ಲ. ಎಷ್ಟೊಂದು ನಾ ಶಾನೆ ಆಗ್ಬೇಕಾದ್ರೆ ತಪ್ಸಿ ಸಿದ್ದನಗೌಡ ಕಾರಣ. ಅಂತ ಒಂದು ಸಿದ್ದನಗೌಡರ ಜೋಡಿ 20-25 ವರ್ಷ ಸೇವಾ ಮಾಡ್ಕೋತ ಬಂದೆವು. ಅವ್ರ ಅಟ್ಟೇ ಒಂದ ಪುರಾಣ ಪಂಡಿತರು ಅನ್ನುವಂಥದ ನನ್ನ ಆತ್ಮದೊಳಗಿತ್ತು. ಅಮೋಕ್ಷಿತನ ಮಠಮನೆ ಒಳಗೆ ಭೀಮಾದಡಿ ಒಳಗೆ ಒಂದು ಮತ್ತೊಂದ ಚುಕ್ಕಿ ಮಿಂಚದಪ್ಪ ಅಂತಂದ್ರ ಅದು ಅಳಗಿ ಊರಾಗ ನಿಮ್ಮೆಲ್ಲರೂ ಆಶೀರ್ವಾದತ್ತ ಸಭಾದಾಗ ನಾ ಕೈ ಎತ್ತಿ ಹೇಳ್ತೀನಿ. ಅಂತ ಒಬ್ಬ ಕಲಾವಂತಗ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಆ ಮಗ ಹಿಂಗ ಜಗತ್ತಿನಲ್ಲಿ ಬಾಳಿ ಬೆಳಗಬೇಕು ಅಂತ ತಿಳ್ಕೊಂಡು ಅವನು ಇನ್ನೊಂದು ಹೆಮ್ಮೆ ನನಗೆ ಏನ್ ಅನಿಸ್ತದ ಅಂತಂದ್ರ, ಫೋನ್ ಹಚ್ಚೋದು, ಮೇಲಾಪ ಮಾಡೋದು, ಒಬ್ಬರ ಕಡೆಯಿಂದ ನಾ ಹಿಂಗ ಕೇಳ್ತೀನಿ ಹಿಂಗ ಮಾತಾಡ ಅನ್ನೋದು, ಹೊಂದಾಣಿಕೆಯಾಗಿ ಅವ ಹಾಡಿಕೆ ಮಾಡ್ಲಿಲ್ಲ. ಏನ್ ಸಿದ್ಧ ನಮ್ಮ ಮುದ್ಯಾನ ಸಾಕ್ಷಿಯಾಗಿ ಇವತ್ತ ಎದೆ ಕೊಟ್ಟ, ಇವತ್ತು ನನಗೆ ಸೋಲ ಬಂದ್ರು ಸಹಿತ ನಾ ಸೋಲ ನಾ ಸತ್ಯದಿಂದ ಒಪ್ಕೋತೀನಿ ಅಂತ ನೇತಿನಿಂದ ಆಡಿಕೆ ಮಾಡ್ತಾನಲ್ಲ, ಅವನಿಗೆ ಯಾವಾಗಿದ್ರು ಗೇಣಿಸಿದ ಮುತ್ಯ ಶಾವರ ಸಿದ್ಧ ಜಯನೇ ಕೊಡ್ತಾನಂತ ಸಮಾಜ ಕೈ ಅಂತ ಹೇಳ್ತೀನಿ. ಇಂಥ ಕಲಾವಂತರ ಜಗತ್ತಿನಲ್ಲಿ ಬಾಳಿ ಬೆಳಗಬೇಕು, ನಿಮ್ಮ ಊರಿನ ಆಶೀರ್ವಾದ ಮಗನ ಮೇಲೆ ಇರಲಿ ತಿಳ್ಕೊಂಡು ಈ ಸಂಘದ ಪರವಾಗಿ, ಎರಡು ಮ್ಯಾಲಿನ ಪರವಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಇನ್ನೊಂದು.